ಸಿ ಮುನಿರಾಜು ಹಾಗೂ ಆತನ ಸಹಚರರಿಂದ ಕರವೇ ಸಿಂಹ ಸೈನ್ಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಸುಬ್ರಹ್ಮಣ್ಯ ಗೌಡರ ಮೇಲೆ ಹಲ್ಲೆ. ಬೆಂಗಳೂರು ಪೂರ್ವ ವರ್ತೂರು ಹೋಬಳಿ ವರ್ತೂರು ಗ್ರಾಮ ಚಿಕ್ಕನೆಕ್ಕುಂದಿಯಲ್ಲಿ ಸುಮಿತ್ರಾ ಕೋನಲ್ಲಿ ಸಿ ಮುನಿರಾಜು ವರ್ತೂರು ನಾಡ ಕಚೇರಿಯಲ್ಲಿ ಅರೆ ಸರ್ಕಾರಿ ಗ್ರಾಮ ಸಹಾಯಕನಾಗಿ ನಿರ್ವಹಿಸುತ್ತಿದ್ದು, ಸರ್ವೆ ನಂಬರ್ ನೂರ ಹತ್ತೊಂಬತ್ತರಲ್ಲಿ ಸರ್ಕಾರಿ ಆರು ಸಾವಿರ ಚದರ ಅಡಿಗಳ ಹಾಗೂ ಅಕ್ಕಪಕ್ಕದವರ ಜಾಗವನ್ನ ಸಹ ಒತ್ತುವರಿ ಮಾಡಿಕೊಂಡು ಅರೆ ಸರ್ಕಾರಿ ಕೆಲಸವನ್ನ ದುರುಪಯೋಗ ಮಾಡಿಕೊಂಡು ಮೇಲಿನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಸದರಿ ಅಕ್ರಮ ಜಾಗದಲ್ಲಿ ಎರಡು ಸಾವಿರ ಚದರ ಅಡಿಗಳ ಜಾಗದಲ್ಲಿ ಬಹುಮಹಡಿ ಕಟ್ಟಡ ನಿರ್ಮಾಣ ಮಾಡಿರ್ತಾರೆ. ಆದರೆ ಸದರಿಯವರಿಗೆ ಕೇವಲ ಆರ್ನೂರು ಚದರ ಅಡಿಗಳ ವಿಸ್ತೀರ್ಣದ ಜಾಗವು ಅನುದಾನವಾಗಿರುತ್ತೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ karnataka ರಕ್ಷಣಾ ವೇದಿಕೆಯ ಸಿಂಹ ಸೈನ್ಯದ ಬೆಂಗಳೂರು ಜಿಲ್ಲಾಧ್ಯಕ್ಷರು ಸುಬ್ರಹ್ಮಣ್ಯದ ಇವರು ಅವರ ವಿರುದ್ಧ ಸುಮಾರು ಹತ್ತು ವರ್ಷಗಳಿಂದ ಕಾನೂನು ರೀತಿಯಲ್ಲಿ ಸರ್ಕಾರಿ ಇಲಾಖೆಯ ಅಧಿಕಾರಿಗಳಾದಂತಹ ಉಪ ತಹಶೀಲ್ದಾರ್ ರವರ ಕಚೇರಿಗೆ, ತಹಶೀಲ್ದಾರ್ ರವರ ಕಚೇರಿ, ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ ಮಾನ್ಯ ಕಂದಾಯ ಸಚಿವರು karnataka ಸರ್ಕಾರ, ಮಾನ್ಯ ಗೃಹ ಸಚಿವರು karnataka ಸರ್ಕಾರ, ಪೊಲೀಸ್ ಆಯುಕ್ತರು, ಡಿಸಿಪಿ, ಎಸಿಪಿ, ಮಾನ್ಯ ಉಪ ವಿಭಾಗಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಇನ್ನಿತರ ಇಲಾಖೆಯ ಮುಖಾಂತರ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುತ್ತಿರ್ತಾರೆ. ಇದೇ ವಿಷಯವಾಗಿ ಒಂದು ವರ್ಷದ ಹಿಂದೆ ಸದರಿ ಅಕ್ರಮ ಕಟ್ಟಡ ಕಾಮಗಾರಿಯನ್ನ ಸರ್ಕಾರಿ ಅಧಿಕಾರಿಗಳು ತಡೆ ಹಿಡಿಯಲಾಗಿರ್ತದೆ. ನಂತರ ಕಾನೂನು ವಿರುದ್ಧವಾಗಿ ಅಕ್ರಮವಾಗಿ ಕಟ್ಟಡ ಕಾಮಗಾರಿಯನ್ನ ಪ್ರಾರಂಭಿಸಿರ್ತಾರೆ. ಈ ವಿಷಯವಾಗಿ ಮತ್ತೊಮ್ಮೆ ಇದೇ ವರ್ಷದ ಫೆಬ್ರವರಿ ತಿಂಗಳಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ರೀತಿಯಲ್ಲಿ ಕಾಮಗಾರಿಯನ್ನ ಸ್ಥಗಿತಗೊಳಿಸಿರ್ತಾರೆ. ಇದೇ ವಿಷಯವಾಗಿ ಸುಮಾರು ಐದು ವರ್ಷಗಳ ಹಿಂದೆ ಸುಬ್ರಹ್ಮಣ್ಯ ಮತ್ತು ಅವರ ಕುಟುಂಬದವರಿಗೆ ಪುಡಿ ರೌಡಿಗಳಿಂದ ಕೊಲೆ ಬೆದರಿಕೆಗಳು ಸಿ ಮುನಿರಾಜು ಹಾಕಿರ್ತಾರೆ. ಆನಂತರ ಸರ್ಜಾಪುರ ಮತ್ತು ವರ್ತೂರು ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಿರ್ತಾರೆ. ಅದಾದ ಮೇಲೆ ಸುಳ್ಳು ಸುದ್ದಿ ಹರಡಿಸ್ತಾ ಪೊಲೀಸ್ ಠಾಣೆಗೆ ಸಿ ಮುನಿರಾಜು ಹೋಗಿ ಜಾತಿ ನಿಂದನೆ ಆರೋಪದ ಮೊಕದ್ದಮೆಯನ್ನ ನೀಡಲು ಮುಂದಾಗಿರ್ತಾನೆ. ಆ ಸಂದರ್ಭದಲ್ಲಿ ಠಾಣೆಯ ಅಧಿಕಾರಿಗಳು ಸುಬ್ರಹ್ಮಣ್ಯನ್ನ ಕರೆದು ವಿಚಾರಣೆಯೂ ಸಹ ನಡೆಸಿದ್ರು. ಅಲ್ಲಿಯೂ ಸಹ ಸುಬ್ರಹ್ಮಣ್ಯ ಅವರ ಮೇಲೆ ಸುಳ್ಳು ಆರೋಪ ಮಾಡಲು ಪ್ರಯತ್ನಿಸಿದ್ದ. ತದನಂತರ ಸುಬ್ರಹ್ಮಣ್ಯ ಅವರು ಯಾವುದೇ ಬೆದರಿಕೆಗಳಿಗೆ ಹಾಗೂ ಸುಳ್ಳು ಮೊಕದ್ದಮೆಗಳಿಗೆ ಭಯ ಪಡದೇ ಇದ್ದಂತಹ ಸಂದರ್ಭದಲ್ಲಿ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸುಮಾರು ಸಂಜೆ ಐದು ಗಂಟೆ ಸಮಯದಲ್ಲಿ ಸುಬ್ರಹ್ಮಣ್ಯ ಮನೆಯ ಬಳಿ ಸಿ ಮುನಿರಾಜು ಬಂದು ಕೆಟ್ಟ ಶಬ್ದಗಳಿಂದ ನಿಂದಿಸ್ತಾ ಹಲ್ಲೆ ಮಾಡಲು ಪ್ರಯತ್ನಿಸ್ತಾರೆ.
ಸುಬ್ರಹ್ಮಣ್ಯ ಅವರು ಅಲ್ಲಿಂದ ತಪ್ಪಿಸಿಕೊಂಡು ವರ್ತೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಕಾರ್ನಲ್ಲಿ ಬರ್ತಿದ್ದಂತಹ ಸಂದರ್ಭದಲ್ಲಿ ವರ್ತೂರು ಪ್ರಕಾಶ್ ಮನೆಯ ಸಮೀಪದಲ್ಲಿ ಕಾರನ್ನ ಅಡ್ಡಗಟ್ಟಲು ಪ್ರಯತ್ನಿಸ್ತಾರೆ. ಅಲ್ಲಿಯೂ ಸಹ ತಪ್ಪಿಸಿಕೊಂಡು ಪೊಲೀಸ್ ಠಾಣೆಯ ಹತ್ತಿರ ಬಂದಾಗ ಸುಮಾರು ಐದು ಇಪ್ಪತ್ತು ಗಂಟೆ ಸಮಯದಲ್ಲಿ ಸಿ ಮುನಿರಾಜು ಹಾಗೂ ಆತನ ಇಬ್ಬರು ಸಹಚರರೊಂದಿಗೆ ಬಂದು ಸುಬ್ರಹ್ಮಣ್ಯ ಕಾರಿನ ಡೋರ್ ಗ್ಲಾಸನ್ನ ಕಬ್ಬಿಣದ ರಾಡ್ನಿಂದ ಹೊಡೆದು ಪುಡಿ ಮಾಡಿ ಸುಬ್ರಹ್ಮಣ್ಯನ್ನ ಕೊಲೆ ಮಾಡಲು ಪ್ರಯತ್ನಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಾರ್ನಲ್ಲಿದ್ದಂತಹ ಹತ್ತು ಸಾವಿರ ರು ಹಣವನ್ನ ಸಿ ಮುನಿರಾಜು ತೆಗೆದುಕೊಂಡು ಹೋಗಿರ್ತಾನೆ ಹಾಗೂ ವಿವೋ ಮೊಬೈಲ್ ಫೋನ್ ಕಾಣೆಯಾಗಿರುತ್ತೆ. ಇದೆಲ್ಲವೂ ನಡೆದ ನಂತರ ವರ್ತೂರಿನ ಲಕ್ಷ್ಮೀ ನರ್ಸಿಂಗ್ ಹೋಂನಲ್ಲಿ ಸುಬ್ರಹ್ಮಣ್ಯ ಅವರು ಚಿಕಿತ್ಸೆ ಪಡಿತಿರ್ತಾರೆ. ಆದ್ದರಿಂದ ಸಿ ಮುನಿರಾಜು ಹಾಗೂ ಆತನ ಸಹಚರರ ವಿರುದ್ಧ ಸೂಕ್ತ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಜರುಗಿಸಿ ಸುಬ್ರಹ್ಮಣ್ಯ ಮತ್ತು ಅವರ ಕುಟುಂಬದವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಹಾಗೂ ಸುಬ್ರಹ್ಮಣ್ಯ ಮತ್ತು ಅವರ ಕುಟುಂಬದವರಿಗೆ ಪ್ರಾಣ ಬೆದರಿಕೆ ಇರೋದ್ರಿಂದ ನ್ಯಾಯಾಲಯ ತೀರ್ಪು ನೀಡುವವರೆಗೆ ಆ ಕುಟುಂಬದವರಿಗೆ ಪೊಲೀಸ್ ರಕ್ಷಣೆ ನೀಡಬೇಕಾಗಿ ಇಂದು ಕರವೇ ಸಿಂಹ ಸೈನ್ಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀನಿವಾಸ್ ಗೌಡರು ಮತ್ತು ಪದಾಧಿಕಾರಿಗಳು ವರ್ತೂರು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ ಹಾಗೂ ಆರೋಪಿಗಳನ್ನ ಬಂಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಶ್ರೀನಿವಾಸ್ ಗೌಡ್ರಿಗೆ, ಜಿ ಎನ್ ಶ್ರೀನಿವಾಸ್ ಗೌಡ್ರಿಗೆ. ಕರವೇ ಸಿಂಹ ಸೈನ್ಯಕ್ಕೆ, ಜಿ ಎನ್ ಶ್ರೀನಿವಾಸ್ ಗೌಡ್ರಿಗೆ, ಜಿ ಎನ್ ಶ್ರೀನಿವಾಸ್ ಗೌಡ್ರಿಗೆ.
ವೇದಿಕೆ ಸಿಂಹ ಸೈನ್ಯ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಗೌಡರ ಮೇಲೆ ಯಾವನೋ ಒಬ್ಬ ಭೂಗಳ್ಳ ಭೂ ಸರ್ಕಾರಿ ಜಾಗವನ್ನ ಆಕ್ರಮಿಸಿಕೊಂಡಿರುವಂತಹ ಒಬ್ಬ ನಾಲಾಯಕ್ ಅಂತ ಹೇಳೋದು ತಪ್ಪಾಗಲ್ಲ, ಸಿ ಮುನಿರಾಜು ಅಂತೇಳಿ ಹಲ್ಲೆ ಮಾಡಿದ್ದಾನೆ. ಇದು ಈ ಕಾನೂನಿನ ವ್ಯವಸ್ಥೆಯಲ್ಲಿ ಸರಿನಾ? ಒಬ್ಬ ಕನ್ನಡ ಪರ ಹೋರಾಟಗಾರ ನ್ಯಾಯ ಕೇಳೋದು ತಪ್ಪ? ಸರ್ಕಾರಿ ಜಾಗವನ್ನ ಉಳಿಸ್ಲಿಕ್ಕೆ ಇಲ್ಲಿ ಸುಮಾರು ಬಡವರಿದ್ದಾರೆ, ಸೂರಿಲ್ದೇ ಇರೋರಿದ್ದಾರೆ, ಅಂಥವ್ರಿಗೆ ಒಂದು ಜಾಗ ಉಳಿಸ್ಕೊಡ್ಬೇಕು ಅಂತೇಳಿ ಸುಮಾರು ಆರು ಕುಂಟೆ ಜಾಗದಲ್ಲಿ ಆಕ್ರಮಿಸ್ಕೊಂಡು ಭೂ ಕಬಳಿಕೆ ಮಾಡಿ ಐಷಾರಾಮಿ ಜೀವನ ಯಾವುದೇ ಎಮ್ ಎಲ್ ಎಗೂ ಎಂ ಪಿಗೂ ಕಡಿಮೆ ಇಲ್ಲದೆ ಇರೋ ಅಂತಹ ಒಂದು ಮನೆಯನ್ನ ನಿರ್ಮಾಣ ಮಾಡುವಂತಹ ಸರ್ಕಾರಿ ಅಧಿಕಾರಿ, ಅರೆ ನೌಕರಿ ಅರೆ ಅರೆ ನೌಕ ಅರೆ ಸರ್ಕಾರಿ ಉದ್ಯೋಗ ಮಾಡ್ತಾ ಇರುವಂತಹ ಸಿ ಮುನಿರಾಜು ಇವತ್ತು ಒಬ್ಬ ಕನ್ನಡಿಗನನ್ನ ಹಲ್ಲೆ ಮಾಡುವಂಥದ್ದು, ಕೊಲೆ ಪ್ರಯತ್ನ ಮಾಡಿರುವಂಥದ್ದನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಾನೂನು ಇದೆಯಾ, ಕಾನೂನು ಸತ್ತೋಗಿದೆಯಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಮಾನ್ಯ ಗೃಹ ಮಂತ್ರಿಗಳೇ, ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ತುಂಬ ಗೌರವವನ್ನು ಕೊಡುವಂಥವ್ರು ನಾವು, ನಿಮ್ಮ ರಕ್ಷಣೆಗೂ ಸಹ ನಿಲ್ಲುವಂಥವರು ಕನ್ನಡ ಪರ ಹೋರಾಟಗಾರರು. ಆ ಹೋರಾಟಗಾರರ ಮೇಲೆ ಇವತ್ತು ಹಲ್ಲೆ ಆದರೆ ನಿನ್ನೆ ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕಾಗಿರುವಂಥ ಘಟನೆ ನಡು ರಸ್ತೆಯಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಹಲ್ಲೆ ಮಾಡಿರುವಂಥದ್ದು. ಆದರೂ ಸಹ ಇಲ್ಲಿವರೆಗೂ ಎಫ್ I R ಆಗಲಿಲ್ಲ. ಇವತ್ತು ಮಾನ್ಯ ಇನ್ಸ್ಪೆಕ್ಟ್ರು ಯೋಗಾನಂದ ಅವರು ಇವತ್ತು ಯೋಗಾನಂದ ಶಿರೂರವರು ಇವತ್ತು ಭರವಸೆ ಕೊಟ್ಟಿದ್ದಾರೆ, ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ, ಸಾಯಂ ಸಂಜೆ ಒಳಗಡೆ ಎಫ್ I R ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಯಾಕೆ ತಡ ಆಯಿತು ಅನ್ನೋದನ್ನು ಮಾತ್ರ ಸಂಶಯ ಇವತ್ತು ನಮಗೆ. ಯಾಕೆ ಹೋರಾಟಗಾರರು ಒಂದಷ್ಟು ಮಂದಿ ಬಂದ್ರೇನೆ ಎಫ್ I R ಆಗುತ್ತಾ ಎಫ್ I R ಆಗುತ್ತಾ? ಆದರೆ ಯಾವನೋ ಒಬ್ಬ ಬಂದು ಭೂಮಿಯನ್ನು ಕಬಳಿಸ್ತಾ ಇದ್ರೆ ನಾವು ನೋಡ್ಕೊಂಡು ಕುತ್ಕೋಬೇಕಾ? ಇದು ನಮ್ಮ ಪ್ರಶ್ನೆ ಆಗಿದೆ, ಇದು ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಅವಕಾಶ ಇದೆ. ಹೋರಾಟ ಮಾಡಲಿಕ್ಕೆ ಅವಕಾಶ ಇದ್ರೂ ಸಹ ಇವತ್ತು ದೌರ್ಜನ್ಯದಿಂದ, ದಬ್ಬಾಳಿಕೆಯಿಂದ ಸುಮಾರು ಹತ್ತು ವರ್ಷಗಳ ಹೋರಾಟ ಇದು, ಇವತ್ತು ನಿನ್ನೆದಲ್ಲ. ಮಾನ್ಯ ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿ ಕೇಸ್ ನಡೀತಾ ಇದೆ, ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗಿ ಕೇಸ್ ನಡೀತಾ ಇದೆ. ಇಲ್ಲಿನ ಅಧಿಕಾರಿಗಳು ನರಸತ್ತಾಧಿಕಾರಿಗಳು ನರಸತ್ತಾಧಿಕಾರಿಗಳು ಒಬ್ಬ ಬಡವ, ಒಬ್ಬ ಮಧ್ಯಮ ವರ್ಗದವನು, ಒಬ್ಬ ಕೈಲಾದವನು ಏನೋ ಇವತ್ತು ಹೋರಾಟ ಮಾಡ್ತಿದ್ದಾನೆ ಅಂದ್ರೆ ಅವನನ್ನ ಇವರು ಕೊಟ್ಟ ಮನವಿ ಪತ್ರಗಳನ್ನ ಅವರು ಕಸದ ಬುಟ್ಟಿಗೆ ಹಾಕಿ ಹತ್ತು ವರ್ಷದಿಂದ ನಿರ್ಲಕ್ಷ್ಯ ತೋರಿದ್ರು. karnataka ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಂಘಟನೆಗೆ ಸೇರಿದ ಮೇಲೆ karnataka ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಈ ಈ ಕೇಸನ್ನ ಕೈಗೆ ತಗೊಂಡ ಮೇಲೆ ಇದನ್ನ ಉಳಿಸ್ಲೇಬೇಕು. ಯಾವ ಪ್ರಭಾವಿ ಆದ್ರೂ ನಿಮ್ಗೆಲ್ರಿಗೂ ಗೊತ್ತಿದೆ, ಯಾವ ಪ್ರಭಾವಿ ಆದ್ರೂ ನಾವೇನು ಕೇರ್ ಮಾಡೋ ಅಂಥದ್ದಿಲ್ಲ, ಯಾವನಿಗೂ ಎದುರು ಅಂಥದ್ದು ಬೆದರು ಅಂಥದ್ದು ಇಲ್ಲ. ಇವತ್ತು ಇನ್ನೂರೈವತ್ತು ಮುನ್ನೂರು ಜನ ರೌಡಿಗಳು ಬಂದು ಒಡೆಯಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಎಂಥ ವ್ಯವಸ್ಥೆಯಲ್ಲಿದ್ದೀವಿ ನಾವು, ಎಂಥ ವ್ಯವಸ್ಥೆಯಲ್ಲಿದ್ದೀವಿ ಈ ಕಾನೂನಿನಲ್ಲಿ? ಇವತ್ತು ರೌಡಿಗಳ ಅಟ್ಟಹಾಸನ, ಗೂಂಡಾ ರಾಜ್ಯವ ಇದು. ಇದನ್ನ ಯಾರು ಕೇಳಬೇಕು, ಯಾರು ರಕ್ಷಣೆ ಕೊಡಬೇಕು? ಸಾರ್ವಜನಿಕ ಇವತ್ತು ಪೊಲೀಸ್ ಇಲಾಖೆ ಸಾರ್ವಜನಿಕ ನಮ್ಮ ತೆರಿಗೆ ಹಣದಲ್ಲಿ ನಡೆಯುವಂಥದ್ದು, ಕಂದಾಯ ಇಲಾಖೆ ನಮ್ಮ ತೆರಿಗೆಗೆ ರಕ್ಷಣೆ ಇಲ್ಲ ಅಂದಮೇಲೆ ಯಾರು ಕೇಳ್ತಾರೆ? ನಮ್ಮನ್ನು ರಕ್ಷಣೆ ಮಾಡೋರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನಿಮ್ಮ ಇಲಾಖೆ ನಮ್ಗೆ ಅವಶ್ಯಕತೆ ಇಲ್ಲ, ನಿಮ್ಮ ಇಲಾಖೆ ನಿಮ್ಮ ಇಲಾಖೆ ನಮಗೇನಕ್ಕೆ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನಮಗೆ ರಕ್ಷಣೆ ಇಲ್ಲ ಇಲ್ಲಿ. ನಾವು ಇವತ್ತು ಕಡಾಕಡ್ಡಾಯವಾಗಿ ಇವತ್ತು ಇಷ್ಟು ಜನ ಬಂದು ಶಾಂತಿಯುತವಾಗಿ ನಾವು ಕೇಳಿದ್ದೀವಿ. ನಿನ್ನೆವರೆಗೂ ನಾವು ಇದನ್ನು ಬಗೆಹರಿಸಿ ಇದನ್ನ ನ್ಯಾಯ ಕೊಡಿಸಿ ಅಂತ ನಾವು ನಾವು ಮೌನದಿಂದ ಕೇಳಿದ್ದೀವಿ, ಹೋರಾಟ ಮಾಡ್ತಾ ಕೇಳಿದ್ದೀವಿ, ಮನವಿ ಪತ್ರ ಕೊಡ್ತಾ ಕೇಳಿದ್ದೀವಿ. ಆದರೆ ಇಲ್ಲಿ ತನಕ ನಡೆದಿಲ್ಲ. ನೀವು ಒಂದು ಸರಿ ಬಂದು ಮನೆ ನೋಡಿ, ಆರು ಕುಂಟೆ ಒಬ್ಬ ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಸಾಮಾನ್ಯ ಒಬ್ಬ ಅರೆ ನೌಕರಿ, ಸರ್ಕಾರಿ ಅರೆ ನೌಕರಿ ಕೆಲಸ ಮಾಡೋಂಥವನು ಆರು ಕುಂಟೆ ಜಾಗನ ಕಬಳಿಸಿದ್ರೆ ಇವತ್ತು ಎಷ್ಟೋ ಜನಕ್ಕೆ ಬಾಡಿಗೆ ಮನೇಲಿದ್ದಾರೆ, ಬಾಡಿಗೆ ಕಟ್ಟಕ್ ಆಗದೆ ಇರುವಂತ ಎಷ್ಟೋ ಜನ ಇದ್ದಾರೆ. ಇವತ್ತು ಬಹುಮಹಡಿ ತೆರಿಗೆ ಕಟ್ಟಿದ್ಯಾ ತೆರಿಗೆ ಕಟ್ಟಿದ್ಯಾ ನೀನು? ಅಷ್ಟು ಮನೆ ಕಟ್ಟಬೇಕಾದ್ರೆ ಎರಡ್ ಸಾವಿರ ಅಡಿಯಲ್ಲಿ ಮೂರು ಎರಡು ಮೂರು ಫ್ಲೋರ್ ಮನೆ ಕಟ್ಟಬೇಕಾದ್ರೆ ಎಲ್ಲಿಂದ ದುಡ್ಡು ಬಂತು? ಅದನ್ನೆಲ್ಲ ಲೆಕ್ಕ ಕೊಡ್ಬೇಕಾಗತ್ತೆ. ಇಷ್ಟು ಈಸಿಯಾಗಿ ಬಿಡೋಂಥದ್ದಲ್ಲ. ನಿನ್ನ ದಬ್ಬಾಳಿ ಇದಕ್ಕೆಲ್ಲ ಕಾರಣ ಆಗಿರುವಂಥವ್ರು ತಹಸೀಲ್ದಾರ್ ತಹಸೀಲ್ದಾರು ಸಹ ಇದಕ್ಕೆ ಶಾಮೀಲಾಗಿದ್ದಾರೆ. ಈ ಇಲ್ಲಿ ಉಪ ತಹಸೀಲ್ದಾರ್ ಉಪ ತಹಸೀಲ್ದಾರ್ ದಂಡಾಧಿಕಾರಿಗಳು, ಸೆಕ್ರೆಟರಿಗಳು ಯಾರೂ ಸಹ ಇಲ್ಲಿ ನೀವೇನು ಏನು ಆಮಿಷಕ್ಕೊಳಗಾಗಿದ್ದೀರೇನು? ಆಮಿಷಕ್ಕೊಳಗಾಗಿದ್ದೀರಾ? ಅವ್ರ ಹತ್ರ ಏನಾದ್ರೂ ಕೊಡುವಂತ ಎಂಜಿಲ್ ಕಾಸಿಗೆ ಏನಾದ್ರು ಕೈ ಚಾಚಿದ್ದೀರೇನು?
ಅದೇ ಸ್ಟೇಷನಲ್ಲಿ ಏನು ಹೇಳಿದ್ದಾರೆ?
ಒಳಗಡೆ ಎಫ್ ಐ ಆರ್ ಮಾಡ್ತೀವಿ ನಾವು. ನಮ್ಮ ಒತ್ತಾಯ ಗೂಂಡಾ ಆಕ್ಟ್ ಗೂಂಡಾ ಆಕ್ಟ್ ಅಲ್ಲಿ ಎಫ್ ಐ ಆರ್ ದಾಖಲು ಮಾಡಬೇಕು. ಇವು ಆಡುವ ಕರವೇ ಸಿಂಹ ಸೈನ್ಯದ ಹೋರಾಟಗಾರ ಒಬ್ಬ ಕಾರ್ಯಕರ್ತರ ಮೇಲೆ ಎದುರು ಕೈ ಇಟ್ಟರು ಸಹ ನಾವು ಸುಮ್ಮನೆ ಇರೋಂಥವರಲ್ಲ.
ಎಷ್ಟು ಜನ ಬಂದಿದ್ರು? ಏನು
ಪಕ್ಕದಲ್ಲಿನೇ ಇರೋದವರು, ಆ ಜಾಗದ ಪಕ್ಕದಲ್ಲಿ ಒಬ್ಬರೇ ಬಂದಿದ್ದಾರೆ. ಅಲ್ಲಿ ಪ್ರಾರಂಭದಲ್ಲಿ ಒಂದು ನಾಲ್ಕೈದು ಜನ ಬಂದು ಹೊಡೆದು ಅಲ್ಲಿನೇ ಮೊಬೈಲು ಮತ್ತೆ ಹತ್ತು ಸಾವಿರದ ಕಡೆ ನೋಡಿ, ಇದು ಇದು ತುಂಬಾ ಗಂಭೀರವಾದಂತ ತಗೋಬೇಕು. ವರ್ತೂರ್ ಪ್ರಕಾಶ್ ಮನೆ ಮುಂದ್ಗಡೆ ಅಡ್ಡ ಹಾಕಿ ಹೊಡೆದಿರೋಂಥದ್ದು. ಅಲ್ಲಿ ಇಲ್ಲ ಅಲ್ಲ, ವರ್ತೂರ್ ಪ್ರಕಾಶ್ ಮನೆ ಮುಂದ್ಗಡೆ ಒದ್ದು ಕಾರ್ ಇಲ್ಲಿ ವರ್ತೂರು ಠಾಣೆ ಮುಂದ್ಗಡೆ ಗ್ಲಾಸನ್ನ ಹೊಡೆದಿರೋಂಥದ್ದು, ಗಾಜನ್ನ ಹೊಡೆದಿರೋಂಥದ್ದು.
ಆಯ್ತು, ಮುಗೀತು.
ಪ್ರಾಣ ಪ್ರಾಣ ಕ ತೆಗಿತಾರೆ ಅನ್ನೋ ಭಯದಿಂದ ಸ್ಟೇಷನ್ ಒಳಗಡೆ ಓಡೋಗಿದ್ದಾರೆ.
ಮುಂದಿನ ನಡೆ ಏನಿದೆ?
ಮುಂದಿನ ಮುಂದಿನ ನಡೆ ಎಫ್ ಐ ಆರ್ ಆದ್ರೂ ಸಹ ಆ ಮನೆಯನ್ನ ಮಿಸ್ಟರ್ ಪಾಯ ಕಲ್ ಸಮೇತವರೆಗೂ ಕೀಳಿಸ ಅಲ್ಲಿನೇ ಮೊಬೈಲು ಮತ್ತೆ ಹತ್ತು ಸಾವಿರದ ಕಡೆ ನೋಡಿ, ಇದು ಇದು ತುಂಬಾ ಗಂಭೀರವಾದಂತ ತಗೋಬೇಕು. ವರ್ತೂರ್ ಪ್ರಕಾಶ್ ಮನೆ ಮುಂದ್ಗಡೆ ಅಡ್ಡ ಹಾಕಿ ಹೊಡೆದಿರೋಂಥದ್ದು. ಅಲ್ಲಿ ಇಲ್ಲ ಅಲ್ಲ, ವರ್ತೂರ್ ಪ್ರಕಾಶ್ ಮನೆ ಮುಂದ್ಗಡೆ ಒದ್ದು ಕಾರ್ ಇಲ್ಲಿ ವರ್ತೂರು ಠಾಣೆ ಮುಂದ್ಗಡೆ ಗ್ಲಾಸನ್ನ ಹೊಡೆದಿರೋಂಥದ್ದು, ಗಾಜನ್ನ ಹೊಡೆದಿರೋಂಥದ್ದು.
ಆಯ್ತು, ಮುಗೀತು.
ಪ್ರಾಣ ಪ್ರಾಣ ಕ ತೆಗಿತಾರೆ ಅನ್ನೋ ಭಯದಿಂದ ಸ್ಟೇಷನ್ ಒಳಗಡೆ ಓಡೋಗಿದ್ದಾರೆ.
ಮುಂದಿನ ನಡೆ ಏನಿದೆ?
ಮುಂದಿನ ಮುಂದಿನ ನಡೆ ಎಫ್ ಐ ಆರ್ ಆದ್ರೂ ಸಹ ಆ ಮನೆಯನ್ನ ಮಿಸ್ಟರ್ ಪಾಯ ಕಲ್ ಸಮೇತವರೆಗೂ ಕೀಳಿಸ ಸ್ಟೇಷನ್ ಒಳಗಡೆ ಓಡೋಗಿದ್ದಾರೆ.
ಮುಂದಿನ ನಡೆ ಏನಿದೆ?
ಮುಂದಿನ ಮುಂದಿನ ನಡೆ ಎಫ್ ಐ ಆರ್ ಆದ್ರೂ ಸಹ ಆ ಮನೆಯನ್ನ ಮಿಸ್ಟರ್ ಪಾಯ ಕಲ್ ಸಮೇತವರೆಗೂ ಕೀಳಿಸ ಪಾಯ ಕಲ್ ಸಮೇತವರೆಗೂ ಕೀಳಿಸ.